ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪಾಂಡವಪುರ ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ಎಂ.ಡಿ.ಕುಮಾರ್ ಅವರನ್ನು ನೇಮಕ ಮಾಡಿ ರಾಜ್ಯ ಸಮಿತಿ ಆದೇಶ ಹೊರಡಿಸಿದ್ದು, ಈ ಕುರಿತು ಯಾರೂ ಗೊಂದಲ ಸೃಷ್ಟಿಸಬಾರದು ಎಂದು ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಎಸ್.ಎನ್. ಕೆಂಪೇಗೌಡ ತಿಳಿಸಿದರು. ಈ ಹಿಂದೆ ಅಧ್ಯಕ್ಷರಾಗಿದ್ದ ಪಿ. ಮಂಜುನಾಥ್ ಅವರು ಸೇವೆಯಿಂದ ವಯೋನಿವೃತ್ತಿ ಹೊಂದಿದ್ದ ಹಿನ್ನೆಲೆಯಲ್ಲಿ ಮಾರ್ಚ್ 24ರಂದು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸಿದರು. ಅವರಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ರಾಜ್ಯ ಸಮಿತಿ ಅಧ್ಯಕ್ಷರಾದ ಕೆ. ನಾಗೇಶ್ ಅವರು ಎಂ.ಡಿ.ಕುಮಾರ್ ಅವರನ್ನು ತಾಲೂಕು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿ ಮೇ 21ರಂದು ಆದೇಶ ಹೊರಡಿಸಿದ್ದಾರೆ. ಜತೆಗೆ ಸಂಘದ ನಿಯಮದ ಪ್ರಕಾರ ಎಂ.ಡಿ.ಕುಮಾರ್ ಅವರೇ ಅಧಿಕೃತ ಅಧ್ಯಕ್ಷರಾಗಿದ್ದಾರೆ. ಆದರೆ ಕೆಲವರು ತಾವೇ ಅಧ್ಯಕ್ಷರೆಂದು ಸ್ವಯಂ ಘೋಷಿಸಿಕೊಂಡು ಶಿಕ್ಷಕರಲ್ಲಿ ಗೊಂದಲ ಸೃಷ್ಟಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಸಂಘದ ಬೈಲಾಕ್ಕೆ ವಿರುದ್ಧವಾಗಿದೆ ಎಂದರು. ಸಂಘದ ಅಧ್ಯಕ್ಷ ಎಂ.ಡಿ.ಕುಮಾರ್ ಮಾತನಾಡಿ, ಸಂಘದ ರಾಜ್ಯ ಸಮಿತಿ ಮುಂದಿನ ಆದೇಶದವರೆಗೆ ನನ್ನನ್ನು ತಾಲೂಕು ಘಟಕದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಆದೇಶ ಹೊರಡಿಸಿದೆ. ಆದರೆ ಸಂಘದ ಉಪಾಧ್ಯಕ್ಷರಾಗಿದ್ದ ಸುರೇಂದ್ರ ಅವರು ಕೆಲ ನಿರ್ದೇಶಕರನ್ನು ಕಟ್ಟಿಕೊಂಡು ತಾವೇ ಅಧ್ಯಕ್ಷರೆಂದು ಸ್ವಯಂ ಘೋಷಿಸಿಕೊಂಡಿದ್ದಾರೆ. ಸಂಘದ ನಿಯಮಾವಳಿಗಳಿಗೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಿರುವ ಕೆಲವರ ವಿರುದ್ಧ ಜಿಲ್ಲಾ ಮತ್ತು ರಾಜ್ಯ ಸಮಿತಿಗಳಿಗೆ ದೂರು ನೀಡಲಾಗುವುದು ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಉಪಾಧ್ಯಕ್ಷೆ ಕೆ. ಸುಮಂಗಳ, ಸಹ ಕಾರ್ಯದರ್ಶಿ ಕೆ. ಮಂಜುಳಾ, ಶಿಕ್ಷಕರಾದ Deepu, Nandish, Dharmesh, Raghavendra, Yogesh, KS Surendra, Shivaramu, AV Jaya, Ramu, Channakeshava, MS Shivaramu, Bhaskar, KM Mahesh, Prabheesh, Lokesh, ನಿವೃತ್ತ ಶಿಕ್ಷಕರಾದ ಪಿ. ಮಂಜುನಾಥ್, ನಾಗರಾಜು ಇತರರು ಇದ್ದರು.
ರಚನೆ ಆದ ಮೇಲೆ ಎಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನಮ್ಮ ಮಂಜುನಾಥ್ರವರು, ಕುಮಾರ್ ಅವರು ಸೇರಿ ಮಾಡಿದ್ದಾರೆ. ಜೊತೆಗೆ ನಾವೆಲ್ಲರೂ ಕೂಡ ಅವ್ರ ಜೊತೆಲಿದ್ದೀವಿ. ಈ ಗುರುಭವನ ಒಂದು ಭೂತ್ ಬಂಗ್ಲೆ ಥರ, ಕೊಂಪೆ ಆಳು ಗಿಡಗಳೆಲ್ಲ ಬೆಳೆದು ಕೊಂಪೆ ಥರ ಆಗಿತ್ತು. ಅಂಥ ಒಂದು ಗುರುಭವನ ಈ ಸ್ಥಿತಿಗೆ ತಂದು ನಿಲ್ಲಿಸಲಿಕ್ಕೆ ನಮ್ಮ ಸಂಘದವರ ಮತ್ತು ಎಲ್ಲ ಶಿಕ್ಷಕರ, ನಿವೃತ್ತ ಶಿಕ್ಷಕರ ಸಹಕಾರ ಭಾಳಷ್ಟಿದೆ. ನಿಜವಾಗಲೂ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಈಗ ಕೊನೆಯದಾಗಿ ಇನ್ನು ಇರುವಂಥ 5 ತಿಂಗಳು 6 ತಿಂಗಳು ಇರುವಂಥ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಮಂಜುನಾಥ್ರವರು ನಿವೃತ್ತಿ ಆಗಬೇಕಾದಾಗ ಅವರು ಮುಂಚಿತವಾಗಿ ರಾಜೀನಾಮೆ ಕೊಟ್ಟರು, ಬೇರೆಯವ್ರಿಗೆ ಅವಕಾಶ ಆಗಲಿ ಅಂತ. ಅವರು ಮಾರ್ಚ್ 24ರಂದು ರಾಜೀನಾಮೆ ಕೊಟ್ಟ ಮೇಲೆ ಕುಮಾರ್ ಅವರನ್ನು ರಾಜ್ಯ ಸಂಘದಿಂದ ಅವರನ್ನ ನೇಮಕ ಮಾಡಿಕೊಳ್ಳಲಾಗಿದೆ, ನಿಮಗೆಲ್ಲ ಗೊತ್ತಿದೆ. ಆದ್ರಿಂದ ದಯಮಾಡಿ ತಾಲೂಕಿನ ಯಾವುದೇ ಶಿಕ್ಷಕರು ಗೊಂದಲ ಆಗೋದು ಬೇಡ. ಕುಮಾರ್ ಅವರು ರಾಜ್ಯ ತಾಲೂಕು ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಮುಂದುವರಿತಾರೆ, ಅವರು ಮುಂದುವರಿತಾರೆ. ಯಾಕೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ಆದೇಶ ಇಲ್ಲಿದೆ. ಎಲ್ಲ ಪತ್ರಕರ್ತರಿಗೂ ಕೂಡ ರಾಜ್ಯ ಸಂಘದ ಆದೇಶ ಎಲ್ಲ ರಾಜ್ಯ ಸಂಘದ ಆದೇಶ ಇದೆ, ಮುಂದುವರಿತಾ ಇದ್ದಾರೆ. ರಾಜ್ಯ ಸಂಘನೇ ಸುಪ್ರೀಂ. ದಯಮಾಡಿ ಏನು ತಿಳ್ಕೊಳ್ಳಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಂದು ಸಂಘಕ್ಕೂ ತನ್ನದೇ ಆದ ನಿಯಮ ಇರ್ತದೆ. ಪ್ರಜಾಪ್ರಭುತ್ವ ಹೌದು, ನಾವು ಇಷ್ಟ ಬಂದಂಗೆ ಪ್ರಜಾಪ್ರಭುತ್ವ ಮಾಡ್ಕೊಳಕ್ಕಾಗಲ್ಲ. ಕೆಲವು ನಿಯಮ ಕಟ್ಟುಪಾಡು ಇರ್ತದೆ. ಆ ನಿಯಮ ಕಟ್ಟುಪಾಡನ್ನು ಸಂಘ ಹೊಂದಿದೆ. ಅದರ ನಿಯಮದಡಿಯಲ್ಲಿ ಇವರನ್ನ ಒಂದು ಮುಂದಿನ ಒಂದು ಪ್ರಕ್ರಿಯೆ ಗಂಟ ನೇಮಿಸ್ಕೊಟ್ಟಿದ್ದಾರೆ. ಮುಂದಿನ ಪ್ರಕ್ರಿಯೆ ಚುನಾವಣೆಯೋ ಇನ್ನೊಂದು ಮತ್ತೆ ಸಂಘಕ್ಕೆ ಅವ್ರು ಏನು ಡೈರೆಕ್ಷನ್ ಕೊಡ್ಬೋದು ಅವೆಲ್ಲವನ್ನು ಪಾಲಿಸಲಿಕ್ಕೆ ಕುಮಾರ್ ಅವರು ರೆಡಿ ಇದ್ದಾರೆ. ಆ ಒಂದು ಆದೇಶವನ್ನ ಮಾಡಬೇಕಾದವರು ರಾಜ್ಯ ಸಂಘ. ಅದಕ್ಕೆ ನಾವು ಯಾಕೆಂದ್ರೆ ತಾಲೂಕು ಜಿಲ್ಲಾ ಸಂಘಗಳೆಲ್ಲವೂ ಕೂಡ ರಾಜ್ಯ ಸಂಘದ ವ್ಯಾಪ್ತಿಯಲ್ಲಿ ಬರ್ತದೆ, ನಿಯಂತ್ರಣದಲ್ಲಿರ್ತದೆ, ಅವರ ಒಂದು ಅಧೀನದಲ್ಲಿ ಕೆಲಸ ಮಾಡಬೇಕಾಗುತ್ತೆ. ಪೂರಕವಾಗಿ ಶಿಕ್ಷಕರ ಅಭಿವೃದ್ಧಿ ಮತ್ತು ಶೈಕ್ಷಣಿಕ ಅಭಿವೃದ್ಧಿ ಎಲ್ಲಕ್ಕೂ ಕೂಡ ಸಂಘ ಕೆಲಸ ಮಾಡಬೇಕಾಗುತ್ತೆ. ಆದೇಶದಿಂದ ನಮಗೆಲ್ಲವೂ ಕೂಡ ಸುಪ್ರೀಂ ಆದಂಥ ರಾಜ್ಯ ಸಂಘ ಏನು ಮಾರ್ಗದರ್ಶನ ಮಾಡುತ್ತೆ ಆ ರೀತಿ ನಡ್ಕೊಳ್ತೀವಿ. ಯಾವುದೇ ಗೊಂದಲ ಬೇಡ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕುಮಾರ್ ಅವರು ಅಧ್ಯಕ್ಷರಾಗಿ ಮುಂದುವರಿತಾರೆ. ಎಲ್ಲಿ ತನಕ ಅಂದರೆ ರಾಜ್ಯ ಸಂಘದ ಮತ್ತೊಂದು ಆದೇಶದವರೆಗೆ ಮುಂದುವರಿತಾರೆ. ಈಗ ಆದೇಶ ಇದೆ, ತಮ್ಗೆಲ್ರಿಗೂ ಕೊಡ್ತೀವಿ. ದಯಮಾಡಿ ಎಲ್ಲ ಪತ್ರಿಕಾ ಮಿತ್ರರು ಇದನ್ನ ಪತ್ರಿಕೆಯಲ್ಲಿ ಬರುವಂಗೆ ಮಾಡಿ. ಯಾಕೆಂದ್ರೆ ಈಗೇನು ಅವರು ಸಂಘವನ್ನ ರಚನೆ ಮಾಡ್ಕೊಂಡಿದ್ದಾರೆ 5 ಜನ ನಿರ್ದೇಶಕರು, ಅದು ನಿಯಮ ಬಾಹಿರವಿಲ್ಲ. ತಾಲೂಕಿಗೆ ಒಂದು ಪ್ರತ್ಯೇಕ ಸಂಘ ಮಾಡ್ಕೊಳಕ್ಕಾಗಲ್ಲ. ಯಾಕೆ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಕಬ್ಬನ್ ಪಾರ್ಕ್ ಅದರ ಅಡಿಯಲ್ಲೇ ಪಾಂಡವಪುರ ತಾಲೂಕು ಘಟಕ ಬರೋದ್ರಿಂದ ದಯಮಾಡಿ ಪ್ರತ್ಯೇಕವಾಗಿ ತಾಲೂಕು ಒಂದು ಶಿಕ್ಷಕರು ಕೋರಮ್ ಇದೆ ಕೋರಮ್ ಇದೆ ಅಂತ ಮಾಡ್ಕೊಳಕ್ಕಾಗಲ್ಲ. ಒಂದ್ ವೇಳೆ ಕೋರಮ್ ಇದ್ರೂ ಕೂಡ ಅದನ್ನ ರಾಜ್ಯ ಸಂಘಕ್ಕೆ ಗಮನ ತಂದು ಚುನಾವಣೆ ನಡೆಸುವಂತೆ ಅವರಿಗೆ ಒತ್ತಡ ಮಾಡಿ ಮಾಡಬೇಕಾಗುತ್ತೆ ವಿನ ಎಲ್ಲೋ ಒಂದು ಬಿಳಿ ಹಾಳೆಯಲ್ಲಿ ಬರ್ಕೊಳ್ಳಿಕ್ಕೆ ಅವಕಾಶ ಇಲ್ಲ ಅಂತ ಹೇಳ್ತಾ ದಯಮಾಡಿ ಮತ್ತೊಂದು ಹೇಳ್ತೀನಿ. ಇಲ್ಲಿ ನಾಮನಿರ್ದೇಶಿತ ಸದಸ್ಯರು ಏನು 12 ಮಂದಿ ನೀವಿದ್ದೀರಿ, ಮತ್ತೆ ನಾಗರಾಜ್ರವರ ಒಂದು ಸ್ಥಾನಕ್ಕೂ ಕೂಡ ಒಬ್ಬರನ್ನು ನಾವು ದೀಪು ಅವರನ್ನು ನೇಮಿಸ್ಕೊಂಡಿದ್ದೀವಿ. ಈಗ ಅನೇಕ 12 ಮಂದಿ ನಾಮನಿರ್ದೇಶಿತ ಸದಸ್ಯರಿಗೂ ಕೂಡ ತಮ್ಮದೇ ಆದ ಹಕ್ಕಿದೆ. ಅದು 17A ಅಡಿಯಲ್ಲಿ ರಾಜ್ಯ ಸಂಘ ಒಂದು ಬೈಲಾ ನಿಯಮದ ಪ್ರಕಾರ ಅದು ನಿಮ್ಗೆ ತಮಗೆ ಅಧಿಕಾರವನ್ನು ಕೊಟ್ಟಿದೆ. ಜೊತೆಗೆ ಯಾವುದೇ ಸದಸ್ಯ ಖಾಲಿಯಾದಂಥ ಸಂದರ್ಭದಲ್ಲಿ ಆಯ್ಕೆ ಮಾಡಿಕೊಳ್ಳುವ, ಮತ್ತೊಬ್ಬರನ್ನು ನೇಮಿಸಿಕೊಳ್ಳುವ ಎಲ್ಲ ಅಧಿಕಾರ ಈ ನಾಮನಿರ್ದೇಶಿತರಿಗೂ ಸದಸ್ಯರಿಗೂ ಕೂಡ ಸೇರಿರೋದ್ರಿಂದ ಮುಂದಿನ ದಿನಗಳಲ್ಲಿ ಅವರು ಸಭೆ ಮಾಡಿಸಿ ಅವರು ಮುಂದಿನ ಕ್ರಮವನ್ನು ತಗೊಳ್ತಾರೆ ಅಂತ ಹೇಳ್ತಾ ನಮ್ಮ ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮಗೆಲ್ಲರೂ ವಂದಿಸಿ ನಾನು ಕೈ ಮುಗಿತೀನಿ ನಿಮಗೆಲ್ಲ. ದಯಮಾಡಿ ಶಿಕ್ಷಕರ ಸಂಘದ ಅಭಿವೃದ್ಧಿಗೆ ನೀವು ಸದಾ ನಮ್ಮ ಜೊತೆ ಇರಿ ಅಂತ ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ.
ಸರ್ ನಮಸ್ತೆ ಸರ್. ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಪಾಂಡವಪುರ ಘಟಕ. ಈ ದಿನ ಸರ್ ನಮ್ಮ ಸಂಘದ ವತಿಯಿಂದ ನಮ್ಮ ಶಿಕ್ಷಕರೆಲ್ಲ ಸೇರಿ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಡಬೇಕು ಅಂತ ಇವತ್ತು ಸದುದ್ದೇಶದಿಂದ ನಾವಿಲ್ಲೆಲ್ಲ ಸೇರಿದ್ವಿ ಸರ್. ಈ ಸ್ಥಿತಿ ಈ ಒಂದು ದಿನ ಪತ್ರಿಕಾ ಹೇಳಿಕೆ ಕೊಡೋಕ್ಕೆ ಕಾರಣ ಏನು ಅಂದರೆ ಸರ್, 2019ನೇ ಸಾಲಿನಿಂದ 25ನೇ ಸಾಲಿನ ಮಾರ್ಚ್ವರೆಗೆ ಶ್ರೀಯುತ ಪಿ ಮಂಜುನಾಥ್ರವರು ಅಧ್ಯಕ್ಷರಾಗಿ, MD Kumar ಆದ ನಾನು ಪ್ರಧಾನ ಕಾರ್ಯದರ್ಶಿಯಾಗಿ ಸಂಘದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ವಿ. ಶ್ರೀಯುತ ಪಿ ಮಂಜುನಾಥ್ರವರು ತಾವು ನಿವೃತ್ತಿಗಿಂತ ಮುಂಚೆನೆ ಮಾರ್ಚ್ ತಿಂಗಳಲ್ಲಿ ಅವರು ತಮ್ಮ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ಜಿಲ್ಲಾ ಸಂಘಕ್ಕೆ ನೀಡಿದ್ದು, ಸದರಿ ರಾಜೀನಾಮೆಯನ್ನ ರಾಜ್ಯ ಸಂಘ ಅಂಗೀಕರಿಸಿ ಅವರ ಅಧ್ಯಕ್ಷ ಸ್ಥಾನ ರಾಜೀನಾಮೆಯಿಂದ ತೆರವಾದಾಗ ಮುಂದಿನ ಪ್ರಕ್ರಿಯೆ ನಡೆಯುವವರೆಗೆ MD ಕುಮಾರಾದ ನನ್ನನ್ನು ಕೇಂದ್ರ ಸಂಘವಾದಂಥ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ಅಧ್ಯಕ್ಷರು ಕಾರ್ಯದರ್ಶಿಗಳು ನನ್ನನ್ನು ಅಧ್ಯಕ್ಷನಾಗಿ ಮುಂದುವರಿಕೆ ಮುಂದಿನ ಆದೇಶದವರೆಗೆ ಅಂತೇಳಿ ನನಗೆ ಆದೇಶವನ್ನ ಮೇ ತಿಂಗಳ 21ನೇ ತಾರೀಕು ನನಗೆ ಆದೇಶ ನೀಡಿರ್ತಾರೆ ಸರ್. ಸದರಿ ಆದೇಶವನ್ನ ಸಂಬಂಧಪಟ್ಟಂತಹ ನಮ್ಮ ತಾಲೂಕು ಹಂತದ ಅಧಿಕಾರಿಗಳಿಗೆ, ಜಿಲ್ಲಾ ಹಂತದ ಅಧಿಕಾರಿಗಳನ್ನು ತಂದುಕೊಟ್ಟು ಸ್ವೀಕೃತಿಯನ್ನ ಪಡೆದಿದ್ದೀನಿ ಸರ್. ಇಷ್ಟು ಪ್ರಕ್ರಿಯೆ. ಇತ್ತೀಚಿನ ಬೆಳವಣಿಗೆ ಅಂದ್ರೆ ಸರ್, ಮೊನ್ನೆ ನಡೆದಂತ ನಮ್ಮ ಸಂಘದ ಕೆಲವು ನಿರ್ದೇಶಕರು ಮತ್ತೆ ಒಬ್ಬರು ಉಪಾಧ್ಯಕ್ಷರು ತಾವೇ ಸೇರ್ಕೊಂಡು ತಾವೇ ಒಬ್ಬರು ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ದೀವಿ ಅಂತೇಳಿ ಮಾಧ್ಯಮಗಳಲ್ಲಿ ಪ್ರಚಾರ ಮಾಡಿ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟು ಕೆಲವು ಪತ್ರಿಕೆಗಳಲ್ಲಿ ಪ್ರಕಟವಾಗಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಸರ್. ಆದ್ರೆ ಈ ಪ್ರಕ್ರಿಯೆ ನಡೀಲಿಕ್ಕೆ ನಾವ್ಯಾರುವೇ ಸಂಘದ ವತಿಯಿಂದ ಯಾವುದೇ ಮೀಟಿಂಗು ವಗೇರೆ ಯಾವುದು ಮಾಡಿಲ್ಲ ಸರ್. ಜೊತೆಗೆ ರಾಜ್ಯ ಸಂಘದ ನಿರ್ದೇಶನವಿಲ್ಲದೆ ನಾವು ಯಾವುದೇ ಪ್ರಕ್ರಿಯೆಯನ್ನ ನಡೆಸುವಂತಿಲ್ಲ ಸರ್. ನಾವು ಜಿಲ್ಲಾ ಸಂಘವೇ ಆಗಲಿ, ತಾಲೂಕು ಘಟಕವಾಗಲಿ, ರಾಜ್ಯ ಸಂಘ ಅಂದ್ರೆ ಕೇಂದ್ರ ಸಂಘ ಏನು ನಮಗೆ ನಿರ್ದೇಶನವನ್ನು ಕೊಡುತ್ತೋ ಆ ನಿರ್ದೇಶನದ ಮೇರೆಗೆ ನಾವು ಪ್ರಕ್ರಿಯೆನ ಒಳಗೊಳ್ಬೇಕು ಸರ್. ಹಾಗಾಗಿ ಪ್ರಸ್ತುತ ನಿನ್ನೆ ನಡೆದಂತ ಬೆಳವಣಿಗೆ, ನಮ್ಮ ಸಂಘದಲ್ಲೇ ಇದ್ದಂತ ಕೆಲವು 3-4 ಮಂದಿ ನಿರ್ದೇಶಕರು ಒಬ್ರು ಉಪಾಧ್ಯಕ್ಷರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದೀವಿ ಅಂತ ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಅದು ನಮ್ಮ ರಾಜ್ಯ ಸಂಘದ ಬೈಲ ಏನಿದೆಯೋ ಅದಕ್ಕೆ ವಿರುದ್ಧವಾದಂಥದ್ದು. ರಾಜ್ಯ ಸಂಘದಿಂದ ಯಾವುದೇ ರೀತಿ ಅವರಿಗೆ ನಿರ್ದೇಶನ ಲಿಖಿತವಾಗ್ಲಿ ಮೌಖಿಕವಾಗ್ಲಿ ಬಂದಿಲ್ಲ. ಹಾಗಾಗಿ ಅವರು ಸಂಘ ವಿರೋಧಿ ಚಟುವಟಿಕೆ ನಡ್ಸ್ಕೊ ಬರ್ತಾ ಇರೋದ್ರಿಂದ ಈ ಒಂದು ಪ್ರಕ್ರಿಯೆ ನಡೆದಿರೋದಕ್ಕೆ ನಾವು ಜಿಲ್ಲಾ ಮತ್ತು ರಾಜ್ಯ ಸಂಘಕ್ಕೆ ನಾವು ನಮ್ಮ ಸಂಘದ ವತಿಯಿಂದ ಈಗ ನಾನೇನು ಅಧ್ಯಕ್ಷನಾಗಿ ಮುಂದುವರಿಲಿಕ್ಕೆ ರಾಜ್ಯ ಸಂಘ ನನಗೆ ನಿರ್ದೇಶನ ಮಾಡಿದೆಯೋ ಅದರ ಜವಾಬ್ದಾರಿಯನ್ನು ವಹಿಸಿಕೊಂಡು ನಮ್ಮ ಸಂಘದ ಮಹಿಳಾ ಉಪಾಧ್ಯಕ್ಷರು, ಸಹ ಕಾರ್ಯದರ್ಶಿಗಳು ಮತ್ತೆ ಇನ್ನೊಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ ಸರ್, ನಮ್ಮ ಸಂಘದಲ್ಲಿ 8 + 5 13 ಮಂದಿ ನಾಮನಿರ್ದೇಶಿತಗೊಂಡಂತಹ ಸದಸ್ಯರಿದ್ದಾರೆ ಸರ್. ಈ 13 ಮಂದಿ ಸದಸ್ಯರನ್ನು ಕೂಡ ಜಿಲ್ಲಾ ಮತ್ತು ರಾಜ್ಯ ಸಂಘ ಅನುಮೋದನೆ ಕೊಟ್ಟಿದೆ. ಕಾರ್ಯಕಾರಿ ಸಮಿತಿಯಲ್ಲಿ ಚುನಾಯಿತ ಶಿಕ್ಷಕ ಪ್ರತಿನಿಧಿಗಳು ಹೇಗೆ ಭಾಗವಹಿಸ್ಬೋದೋ ಅಷ್ಟೇ ಹಕ್ಕನ್ನ ಈ 13 ಮಂದಿ ನಾಮನಿರ್ದೇಶಿತ ವ್ಯಕ್ತಿಗಳು ಹೊಂದಿದ್ದಾರೆ ಸರ್. ಹಾಗಾಗಿ ಯಾವುದೇ ಕಾರ್ಯಚಟುವಟಿಕೆಯನ್ನು ನಡೆಸಬೇಕಾದ್ರೆ, ಕಾರ್ಯಕಾರಿ ಸಭೆಯನ್ನು ನಡೆಸಬೇಕಾದ್ರೆ ನಮ್ಮ ಶಿಕ್ಷಕ ಪ್ರತಿನಿಧಿಗಳ ಜೊತೆಗೆ 13 ಮಂದಿ ನಾಮನಿರ್ದೇಶಿತ ವ್ಯಕ್ತಿಗಳು ಪ್ರತಿ ಕಾರ್ಯಕ್ರಮದಲ್ಲಿ, ಪ್ರತಿ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯವನ್ನ ವ್ಯಕ್ತಪಡಿಸಕ್ಕಂತ ಅಧಿಕಾರ ಅವ್ರಿಗಿದೆ ಸರ್. ಹಾಗಾಗಿ ಅವರೆಲ್ಲರ ಒಡಗೂಡಿ ನಾವು ಪಾಂಡವಪುರ ತಾಲೂಕಿನಲ್ಲಿ ನಾವೆಲ್ಲರೂ ಸೇರಿ ಈ ಶಿಕ್ಷಕರ ಸಂಘದಲ್ಲಿ ಒಳ್ಳೆಯ ಕೆಲಸವನ್ನ ಮಾಡ್ತಾ ಇದ್ದೀವಿ. ಜೊತೆಗೆ ಶಿಕ್ಷಕರ ಶ್ರೇಯೋಭಿವೃದ್ಧಿಗಾಗಿ ಕಳೆದ 4.5 ವರ್ಷಗಳಿಂದ ಒಳ್ಳೊಳ್ಳೆ ಕಾರ್ಯಚಟುವಟಿಕೆಗಳನ್ನ ಮಾಡ್ಕೊ ಬರ್ತಾ ಇದ್ದೀವಿ. ಅದು ತಾಲೂಕಿನ ಶಿಕ್ಷಕರಿಗೂ ಗೊತ್ತು ಸರ್. ಜೊತೆಗೆ ಈ ಶಿಕ್ಷಕರ ಭವನ ಇಷ್ಟು ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಸರ್, ಗುರುಭವನ ಸಮಿತಿಲಿ ಅಧ್ಯಕ್ಷರು, ಸಮಿತಿಯ ಸದಸ್ಯರು ಇದ್ರೂ ಕೂಡ ಇದರ ಸಂಪೂರ್ಣ ಜವಾಬ್ದಾರಿ ನಮ್ಮ ತಾಲೂಕಿನ ಶಿಕ್ಷಕರದ್ದೇ ಸರ್. ಯಾಕೆಂದ್ರೆ ಹಿಂದೆ ಸುಮಾರು ಹಲವಾರು ಶಿಕ್ಷಕರು ತಮ್ಮ ದೇಣಿಗೆಯನ್ನ ಕೈಯಿಂದ ನೀಡಿ ಈ ಭವನವನ್ನ ನಿರ್ಮಾಣ ಮಾಡಿದ್ರು ಸರ್. ಇನ್ ಭವನ ನಿರ್ಮಾಣ ಆಗಿ ಚೆನ್ನಾಗಿ ನಡೀತಾ ಇದ್ದ ಭವನ ಕಳೆದ 10 ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದು ಪಾಳು ಮಂಟಪವಾಗಿತ್ತು. ಇದನ್ನ ಜೀರ್ಣೋದ್ಧಾರ ಮಾಡ್ಲಿಕ್ಕೆ ಈಗ ಈ ಹಿಂದಿನ ಅಧ್ಯಕ್ಷರು ಅಂದ್ರೆ ಈಗ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಪಿ ಮಂಜುನಾಥ್ ಮತ್ತು ನಮ್ಮೆಲ್ಲ ಸಂಘದ ಒಡಗೂಡಿ ಎಲ್ಲ ನಮ್ಮ ಶಿಕ್ಷಕ ಬಂಧುಗಳು, ಹಲವಾರು ರೀತಿಯ ಜನ ದಾನಿಗಳೆಲ್ಲ ಸಾವಿರಾರು ರೂಪಾಯಿನ ಹಣವನ್ನು ಕೊಟ್ಟು ಈ ಸಂಘದ ವತಿಯಿಂದ ಈ ಭವನವನ್ನು ಪುನರ್ಜೀವನ ಮಾಡಿಸಿದ್ವಿ ಸರ್. ಹಾಗಾಗಿ ಇದರ ಏಳ್ಗೆಯನ್ನು ಸಹಿಸದೆ ಸಂಘ ಇಷ್ಟೆಲ್ಲ ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ರು ಕೂಡ ಸಂಘದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕ ನಮ್ಮಗಳಿಗೆ ಕಪ್ಪು ಚುಕ್ಕಿ ಆಗುವಾಗೆ ಈ ತರ ಅವಹೇಳನಕಾರಿ ಹೇಳಿಕೆಯನ್ನು ಕೊಟ್ಟು ಸಂಘ ವಿರೋಧಿಯನ್ನ ಚಟುವಟಿಕೆ ನಡೆಸ್ತಾ ಇದ್ದಾರೆ ಸರ್. ಹಾಗಾಗಿ ಇವತ್ತೊಂದು ದಿವಸ ನಮ್ಮೆಲ್ಲ ನಮ್ಮ ನಿರ್ದೇಶಿತ ಸದಸ್ಯರು, ಪದಾಧಿಕಾರಿಗಳು, ಈಗ ನನ್ನನ್ನು ಏನು ರಾಜ್ಯ ಸಂಘ ನೇಮಿಸಿದೆ ಅಧ್ಯಕ್ಷನನ್ನಾಗಿ, ನಾನು ಅಧ್ಯಕ್ಷನಾಗಿ ಮುಂದುವರಿತಾ ಇದ್ದೀನಿ ಸರ್. ಇದು ಸತ್ಯ. ಮುಂದಿನ ಪ್ರಕ್ರಿಯೆ ಅಂದ್ರೆ ಮುಂದೆ ಏನ್ ಪ್ರಕ್ರಿಯೆ ಮಾಡಬೇಕು ಅಂತ ರಾಜ್ಯ ಸಂಘ ನಿರ್ದೇಶನ ಕೊಡುತ್ತೋ, ಎಲೆಕ್ಷನ್ ಮಾಡಿದ್ರೆ ಅದಕ್ಕೂ ನಾವು ಬದ್ಧ ಸರ್. ಎಲೆಕ್ಷನ್ಗೂ ನಾವು ತಯಾರಿದ್ದೀವಿ. ಹಾಗಾಗಿ ಮುಂದಿನ ಪ್ರಕ್ರಿಯೆ ನಡೆಯುವವರೆಗೆ ನಾನು ಈ ಸಂಘದ ಅಧ್ಯಕ್ಷನಾಗಿ ಅಧಿಕೃತವಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಸರ್. ಇದು ನನ್ನ ಮುಂದೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್. ಜೊತೆಗೆ ಈ ಪ್ರಕ್ರಿಯೆ ಮೊನ್ನೆ ನಡೆದಂತ ಘಟನೆಯನ್ನ ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳು ನಾವೆಲ್ಲ ಸೇರಿ ರಾಜ್ಯ ಮತ್ತು ಜಿಲ್ಲಾ ಸಂಘಕ್ಕೆ ನಾವು ಒಂದು ದೂರನ್ನ ನೀಡ್ತಾ ಇದ್ದೀವಿ. ಅವ್ರ ಮೇಲೆ ಶಿಸ್ತು ಕ್ರಮವನ್ನ ಜರುಗಿಸ್ಬೇಕು. ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಇದು ಶಿಕ್ಷಕರ ಸಂಘದ ಬೈಲಾಖೆ ವಿರುದ್ಧವಾದಂತ ಒಂದು ಕಾರ್ಯಚಟುವಟಿಕೆ. ಇವ್ರ ಮೇಲೆ ಸೂಕ್ತ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ, ನಮ್ಮ ಎಲ್ಲಾ ಶಿಕ್ಷಕ ಬಂಧುಗಳು ದಯಮಾಡಿ ನಮ್ಮ ಶಿಕ್ಷಕ ಸಂಘದ ಶ್ರೇಯೋಭಿವೃದ್ಧಿಗೆ ಶ್ರಮಿಸಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್. ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಶಿಕ್ಷಕರು ನಾನು ತುಂಬ ಹೃದಯ ಧನ್ಯವಾದನ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ಸರ್.
ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘಕ್ಕೆ.